ಗೈಸ್, ರೆಡಿ ಆಗಿಬಿಟ್ಟು ಎಲ್ಲೂ ಹೋಗಿದ್ದೀನಿ ಅಂದರೆ ಮನೇಲೆಲ್ಲ ರೆಡಿಯಾಗಿದ್ದಾರೆ ನೋಡಿ, ತೋರಿಸ್ತೀನಿ ಎಲ್ಲಿಗೆ ಹೋಗಿದ್ದಾರೆ ಅಂತ, ಎಲ್ಲಿಗೆ ಹೋಗ್ತಾರೆ ಅಂತ ನೋಡಿ. ಎಲ್ಲ ಬಟ್ಟೆ ಎಲ್ಲ ಇದೆಲ್ಲ ರೆಡಿಯಾಗಿದ್ದಾವೆ. ಏನಕ್ಕೆ ಹೋಗ್ತಾರೆ ಅಂತ ನೆಕ್ಸ್ಟು ಕ್ಲಿಪ್ಗಳಲ್ಲಿ ತೋರಿಸ್ತೀನಿ. ಫೈನಲಾಗಿ ಅಲ್ಲಿಗೆ ಹೋದ್ಮೇಲೆ ತಕ್ಷಣ ಏನಕ್ಕೆ ಹೋದ್ರು, ಯಾವ ಕಾರಣಕ್ಕೆ ಹೋದ್ರು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನೋಡಿ. ಈಗ ಟೈಮ್ ಬಂದು ಆರೂವರೆ ಆಗಿತ್ತು. ಈಗ ಮಾಗಡಿ ಬಸ್ ಸ್ಟ್ಯಾಂಡಿಗೆ ಹೋಗಿ ನೋಡಿ, ಈಗ ಅಲ್ಲಿ ಹೋಗಿದ್ದೀವಿ ಆಲ್ರೆಡಿ. ಬಸ್ ಹತ್ಕೊಂಡು ಈಗ ಬೆಂಗಳೂರಿಗೆ ಹೋಗ್ಬಿಡ್ತೀವಿ. ಬೆಂಗಳೂರಿಗೆ ಹೋಗಿ ಅಲ್ಲಿಂದ ನೆಕ್ಸ್ಟ್ ಇಳಕಲ್ಗೆ. ನೈಟ್ ಹನ್ನೊಂದುವರೆ ಆಗಿತ್ತು. ಆ ಟೈಮಲ್ಲಿ ಎಗ್ ರೈಸ್ ಮಾಡ್ಕೊಂಡಿದ್ದೆ. ಎಗ್ ರೈಸ್ನ ತಿಂತಿದ್ದೀವಿ ನೋಡಿ ಈಗ. ಪ್ರದಿ ಕತ್ಲು ನೋಡಿ ಎಷ್ಟೈತೆ. ನೋಡಿ, ಬೆಳಗ್ಗೆ ಬಂದ್ಬಿಟ್ಟು ಇಳಕಲ್ಲಿಗೆ ರೀಚ್ ಆದ್ವಿ. ಈಗ ನಮ್ಮ ಮಾಮರ ಮನೆಗೆ ನಡ್ಕೊಂಡು ಹೋಗ್ತೀವಿ ನೋಡಿ. ಹಂಗೆ ಹೆಂಗೆ ಹೋಗ್ತೀವಿ ಅಂತ ಎಲ್ಲರೂ. ಇವನೇ ನೋಡಿ ಶಿಷ್ಯಕೋಟೆ, ನಮ್ಮ ಮಾಮರ ಶಿಷ್ಯಕೋಟೆ ಅವನು.
ಈ ಚಕ್ರಿ ಚಕ್ರಿ ತೋರ್ಸಿ ಚಕ್ರಿ.
ಇಲ್ಲ ನಾನು ಏ ಬ್ರೇ ತಾಂಬ ಸಂಗೀತ ಅದನ್ನ ತಾ ನಂಗೊಂದು
ತಗೋ ದೊಡ್ಡಮ್ಮ, ಎರಡು ತಗೋ.
ಬಿಸ್ಕೆಟ್ ಬ್ರೆಡ್ ಅದ ನೋಡು. ಮೂರು ಯಾಕೆ ಬಿಚ್ಚಿದ್ರಿ ಬೇಗ? ಮೂರು ಯಾಕೆ ಬಿಚ್ಚಿದ್ರಿ?
ಹಲೋ ಶಿಷ್ಯ.
ಏನಮ್ಮ, ಅನ್ನ ಉಣ್ತಿಯೇನು? ಸಾಕನ?
ನೋಡಿ, ನಮ್ಮ ದೊಡ್ಡಮ್ಮರ ಮನೆ ಕುಡೂರಿಗೆ ಹೊಲ್ಟಿದ್ದೀವಿ ಈಗ. ನೋಡಿ, ಬೈಕಲ್ಲಿ ಹೋಗ್ತಿದ್ವಿ ನಾನು, ನಮ್ಮ ತಮ್ಮ, ಒಂದು ಶಿಶಕೋಟೆ ಮಂಜ. ನೋಡಿ, ನಮ್ಮ ದೊಡ್ಡಮ್ಮರು ಮತ್ತು ಜ್ಯೋತಿಯಮ್ಮರೆಲ್ಲ ಊಟಕ್ಕೆಲ್ಲ ರೆಡಿ ಮಾಡಿದರು ಆಲ್ರೆಡಿ. ಈಗ ನಮ್ಮ ದೊಡ್ಡಪ್ಪರು ಅದು ಸಾಂಪಡು ರಾಮ್ನ ಫೇವ್ರೇಟಾಗಿ ನೋಡ್ತಿದ್ರು ನೋಡಿ ಅಲ್ಲಿ ತಿನ್ನೋದನ್ನು. ನೆಕ್ಸ್ಟ್ ಈಗ ಊಟಕ್ಕೆ ರೆಡಿ ಆಗಿದ್ದೀವಿ ಕುತ್ಕೊಳಕ್ಕಂತ. ನಮ್ಮ ದೊಡ್ಡಮ್ಮನ ಮುದ್ದೆ ಮಾಡ್ತಿದ್ದಾರೆ ನೋಡಿ. ನೆಕ್ಸ್ಟ್ ಹಂಗೆ ಶಶಕೋಟಿಗಳ್ದು ಫೋನ್ ಬಂದಿತ್ತು. ನಮ್ಮತ್ತೆ ನೋಡಿ, ನಮ್ಮ ಅಕ್ಕನ ಮಗಳು, ಈ ಮೇಲಿರೋ ಶಿಷ್ಯಕೋಟಿ. ಹಂಗೆ ಅವ್ರು ನಾರ್ಮಲಾಗಿ ಮಾತಾಡ್ತಿದ್ರು.
ಹಾಂ,
ಹಾಗೆ ಅದನ್ನ ನಾರ್ಮಲ್ ಕ್ಲಿಪ್ ತಗೊಂಡೆ ನೋಡಿ, ಹಂಗೆ ಮಾತಾಡ್ತಿದ್ದಾರೆ. ಮತ್ತು ಅವರೇ ಇಂಟರ್ವ್ಯೂ ಮಾಡ್ತಾರೆ ನೋಡಿ, ಏನೇನು ಮಾತಾಡ್ತಿದ್ದೀವಿ ಅಂತ.
ಕೊಡು, ನೀನೇ ರಿವ್ಯೂ ಕೊಡು. ಹಾಂ
ಯಾರು ಇವರೆಲ್ಲ?
ಹಾಂ, ಎಲ್ಲ ರೆಕಾರ್ಡ್ ಆಯಿತು. ಹಾಂ,
ಈ ತರ ವಿಡಿಯೋ ನೋಡ್ಕೊಂಡಿರ್ಬೇಕು, ಸಮಾಧಾನ ಆಗುತ್ತೆ ಅವಾಗ. ಒಂಥರ ಬ್ರೈನಿಗೆ ಸಿಗ್ನಲ್ ಈ ತರ ಹೋಗ್ತಿರುತ್ತೆ, ಬಾಡಿಗೆ ಹೋಗೋದೇ ಬೇರೆ, ಬ್ರೈನಿಗೆ ಹೋಗೋದೇ ಬೇರೆ.
ಮುದ್ದೆ.
ಮಮ್ಮು ಹಾ ಮೊಟ್ಟೆ ಅಂತೆ. ನಂದು ತಕೊಂಡಿನಿ ನಾನು. ಅಪ್ಪ್ಯಾ, ಏಟಿಗೆ ಸೆವೆಂಟಿ ಏಟ್ ಇಂಗ್ಲಿಷ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.